ಅಯ್ಯೋ ಪಾಪ, ಯಾರು ಹೆತ್ತ, ಕೇಳಿಸ್ಲಿ ಜನರಿಗೆ.
ಅಯ್ಯೋ ಪಾಪ,
ಅಯ್ಯೋ ಪಾಪ, ಯಾರು ಹೆತ್ತ ಮಗಳಮ್ಮ ನೀನು?
ಅಯ್ಯೋ ಅಯ್ಯೋ ಪಾಪ, ಯಾರು ಹೆತ್ತ ಮಗಳಮ್ಮ ನೀನು?
ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಂಥ ದೊಡ್ಡ ರೋಗ ಬರಬೇಕಾದ್ರೆ ನೀನು ಮಾಡಿದ ತಪ್ಪಾದ್ರೂ ಏನಮ್ಮ?
ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಂತಹ ದೊಡ್ಡ ರೋಗ ಬರಬೇಕಾದ್ರೆ ನೀನು ಮಾಡಿದ ತಪ್ಪಾದ್ರೂ ಏನಮ್ಮ?
ನಾನು ಮಾಡಿದ ತಪ್ಪಿಗೆ ಲೆಕ್ಕವೇ ಇಲ್ಲ.
ನಾನು ಮಾಡಿದ ತಪ್ಪಿಗೆ ಲೆಕ್ಕವೇ ಇಲ್ಲ.
ನನ್ನಿಂದಾಗಿ ಅದೆಷ್ಟು ಜನ ಸಿರಿವಂತರ ಬದುಕು ಹಾಳಾಗಿದೆಯೋ ಏನೋ.
ನನ್ನಿಂದಾಗಿ ಅದು ಎಷ್ಟು ಜನರ ಸಿರಿವಂತರ ಬದುಕು ಹಾಳಾಗಿದೆಯೋ ಏನೋ.
ಆ ದೇವರು, ಆ ದೇವರು ನನಗೆ ಯೋಗ್ಯವಾದ ಶಿಕ್ಷೆಯನ್ನೇ ಕೊಟ್ಟಿದ್ದಾನೆ.
ಆ ದೇವರು ಆ ದೇವರು ನನಗೆ ಯೋಗ್ಯವಾದ ಶಿಕ್ಷೆಯನ್ನೇ ಕೊಟ್ಟಿದ್ದಾನೆ.
ಅಮ್ಮ, ನಿನ್ನ ನೋಡಿದ್ರೆ ನನಗೆ ಯಾಕೋ ಏನೋ ಗೊತ್ತಿಲ್ಲ, ನಿನ್ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ನಿನ್ನ ರೋಗ ವಾಸಿ ಮಾಡಬೇಕು ಅಂತ, ನಿನ್ನ ರೋಗ ಗುಣ ಮಾಡಬೇಕು ಅಂತ ನನ್ನ ಮನಸ್ಸು ಒತ್ತಿ ಒತ್ತಿ ಹೇಳ್ತಾ ಇದೆಯಮ್ಮ.
ಅಮ್ಮ, ಅಮ್ಮ, ನಿನ್ನ ನೋಡ್ತಾ ಇದ್ರೆ ಯಾಕೋ ಏನೋ ಗೊತ್ತಿಲ್ಲ.
ನಿನ್ನ ನೋಡ್ತಾ ಇದ್ರೆ ಯಾಕೋ ಏನೋ ಗೊತ್ತಿಲ್ಲ,
ನಿನ್ನ ನೋಡ್ತಾ ಇದ್ರೆ ಯಾಕೋ ಏನೋ ಗೊತ್ತಿಲ್ಲ.
ನಿನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು,
ನಿನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು,
ನಿನ್ನ ರೋಗ ಗುಣಪಡಿಸ್ಬೇಕು ಅಂತ ನನ್ನ ಮನಸ್ಸು ಒತ್ತಿ ಒತ್ತಿ ಹೇಳ್ತಾ ಇದೆಯಮ್ಮ.
ನಿನ್ ರೋಗ ಗುಣಪಡಿಸ್ಬೇಕು ಅಂತ ನನ್ನ ಮನಸ್ಸು ಒತ್ತಿ ಒತ್ತಿ ಹೇಳ್ತಾ ಇದೆ, ಒತ್ತಿ ಒತ್ತಿ ಹೇಳ್ತಾ ಇದೆಯಮ್ಮ.
ಒತ್ತಿ ಒತ್ತಿ ಹೇಳ್ತಾ ಇದೆಯಮ್ಮ.
ನನ್ನ ಬಗ್ಗೆ ಎಷ್ಟೊಂದು ಅನುಕಂಪ,
ನನ್ನ ಬಗ್ಗೆ ಇಷ್ಟೊಂದು ಅನುಕಂಪ ಪಡುತ್ತಿರುವ ನೀವು, ನನ್ನ ಬಗ್ಗೆ ಇಷ್ಟೊಂದು ಅನುಕಂಪ ಪಡುತ್ತಿರುವ ನೀವು,
ನನ್ನ ಬಗ್ಗೆ ಇಷ್ಟೊಂದು, ನನ್ನ ಬಗ್ಗೆ ಇಷ್ಟೊಂದು ಅನುಕಂಪ ಪಡುತ್ತಿರುವ ನೀವು,
ನೀವು ಯಾರು ಅಂತ ನಾನು ಕೇಳಬಹುದೇ?
ನೀವು ಯಾರು ಅಂತ ನಾನು ಕೇಳಬಹುದೇ?
ಹೇಳ್ತೀನಮ್ಮ.
ಹೇಳ್ತೀನಮ್ಮ.
ನಾನು ಮಾಡಿದ ಪಾಪಕ್ಕೆ ಕೋರ್ಟ್ ನನಗೆ ಜೀವಾವಧಿ ಶಿಕ್ಷೆ ಕೊಟ್ಟಿತ್ತು.
ನಾನು ಮಾಡಿದ ಪಾಪಕ್ಕೆ ಕೋರ್ಟ್ ನನಗೆ ಜೀವಾವಧಿ ಶಿಕ್ಷೆ ಕೊಟ್ಟಿತ್ತು.
25 ವರ್ಷ ಜೈಲಿನಲ್ಲೇ ಇದ್ದೆ.
25 ವರ್ಷ ಜೈಲಿನಲ್ಲೇ ಇದ್ದೆ.
ಕಳೆದ ಆಗಸ್ಟ್ 15ರ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ
ಕಳೆದ ಆಗಸ್ಟ್ 15ರ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ
ಜೀವಾವಧಿ ಶಿಕ್ಷೆಯನ್ನು ಹೊಂದಿದ ಕೆಲವು ಕೈದಿಗಳಿಗೆ ಬಿಡುಗಡೆ ಮಾಡಿದ್ರು.
ಜೀವಾವಧಿ ಶಿಕ್ಷೆ ಹೊಂದಿದ ಕೆಲವು ಕೈದಿಗಳಿಗೆ ಬಿಡುಗಡೆ ಮಾಡಿದರು.
ಅದರಲ್ಲಿ ನಾನೂ ಒಬ್ಬ.
ಅದರಲ್ಲಿ ನಾನೂ ಒಬ್ಬ.
ನೋಡೋದಕ್ಕೆ ಒಳ್ಳೆಯವರ ಹಾಗೆ ಕಾಣ್ತೀರಿ.
ನೋಡೋದಕ್ಕೆ ಒಳ್ಳೆಯವ್ರ ಹಾಗೆ ಕಾಣ್ತೀರಿ.
ಜೈಲಿಗೆ ಹೋಗುವಂತ ತಪ್ಪು ನೀವೇನ್ ಮಾಡಿದ್ರಪ್ಪ?
ಜೈಲಿಗೆ ಹೋಗುವಂತ ತಪ್ಪು ನೀವೇನ್ ಮಾಡಿದ್ರಪ್ಪ?
ನನ್ನ ದುಶ್ಚಟಕ್ಕಾಗಿ ನನ್ನ ಮಕ್ಕಳನ್ನೇ ಮಾರಿಕೊಂಡ ನಾನು.
ನನ್ನ ದುಶ್ಚಟಕ್ಕಾಗಿ ನನ್ನ ಮಕ್ಕಳನ್ನೇ ಮಾರಿಕೊಂಡು ಬಂಗಾರದಂತ ಹೆಂಡತಿಯ ದುರ್ಮರಣಕ್ಕೆ, ಹೆಂಡತಿಯನ್ನ
ಅಲ್ಲ ಅಲ್ಲಲ್ಲ, ಅದು ಕಟ್ ಮಾಡಿ ಕರೆಕ್ಟ್ ಆಗಿ.
ಕಟ್ ಮಾಡಿ.
ನನ್ನ ದುಶ್ಚಟಕ್ಕಾಗಿ ನನ್ನ ಮಕ್ಕಳನ್ನೇ ಮಾರಿಕೊಂಡು,
ನನ್ನ ದುಶ್ಚಟಕ್ಕಾಗಿ ನನ್ನ ಮಕ್ಕಳನ್ನೇ ಮಾರಿಕೊಂಡು
ಬಂಗಾರದಂತ ಹೆಂಡತಿಯ ದುರ್ಮರಣಕ್ಕೆ ತಳ್ಳಿದ ಮಹಾಪಾಪಿಯಮ್ಮ ನಾನು.
ಬಂಗಾರದಂತ ಹೆಂಡತಿನ ದುರ್ಮರಣಕ್ಕೆ ತಳ್ಳಿದ ಮಹಾಪಾಪಿಯಮ್ಮ ನಾನು.
ನೋಡು, ಮಹಾ ಹಿಂಗನ್ಬೇಡ, ಮಹಾಪಾಪಿಯಮ್ಮ ನಾನು.
ಮಹಾಪಾಪಿಯಮ್ಮ ನಾನು.
ಅಳು
ಮಹಾಪಾಪಿಯಮ್ಮ ನಾನು.
ಹಾಗಾದ್ರೆ ರತನ್ ಲಾಲ್ ಅನ್ನವನಿಗೆ ನಿಮ್ಮ
ಇಲ್ಲ ಇಲ್ಲ. ಹಾಗಾದ್ರೆ
ಹಾಗಾದ್ರೆ
ರತನ್ ಲಾಲ್ ಅನ್ನೋನಿಗೆ ನಿಮ್ಮ ಮಕ್ಕಳನ್ನ ನೀವು ಮಾರ್ಕೊಂಡ್ರ?
ಹಾಗಾದ್ರೆ ರತನ್ ಲಾಲ್ ಅನ್ನವನಿಗೆ ನಿಮ್ಮ ಮಕ್ಕಳನ್ನು ಮಾರ್ಕೊಂಡಿದ್ದೀರಾ?
ಹೌದಮ್ಮ, ಹೌದು.
ಹಾಗಾದ್ರೆ ರತನ್ ಲಾಲ್ ಅನ್ನುವನಿಗೆ ನಿಮ್ಮ ಮಕ್ಕಳನ್ನ ಮಾರಿಕೊಂಡ್ರ?
ಹಾಗಾದ್ರೆ ರತನ್ ಲಾಲ್ ಅನ್ನವನಿಗೆ ನಿಮ್ಮ ಮಕ್ಕಳನ್ನು ಮಾರ್ಕೊಂಡಿದ್ದೀರಾ?
ಹೌದಮ್ಮ, ಹೌದು.
ಹೌದಮ್ಮ, ಹೌದು.
ಅಯ್ಯೋ ಪಾಪಿ, ಅಯ್ಯೋ ಪಾಪಿ,
ಕೊನೆಗೂ ನಿನ್ನ ನೀಚ ಮುಖ ತೋರಿಸಿಯೇ ಬಿಟ್ಟೆಯ.
ಕೊನೆಗೂ ನಿನ್ನ ನೀಚ ಮುಖ ನನಗೆ ತೋರಿಸೇ ಬಿಟ್ಟಿಯಾ?
ಹೊರಟೋಗಿಲ್ಲಿಂದ,
ಹೊರಟೋಗ್
ಹೊರಟೋಗಿಲ್ಲಿಂದ.
ನನ್ನ ಕಣ್ಣು ಮುಂದೆ ಹೊರಟೋಗ್ ಇಲ್ಲಿಂದ.
ಅಂದ್ರೆ ನೀನು,
ಅಂದರೆ ನೀನು,
ಅಂದ್ರೆ ನೀನು, ಅಂದ್ರೆ ನೀನು
ಅಂದರೆ ನೀನು
ನಿನ್ನ ಮಗಳು
ಇಮಾಮ್ ಸಾಹೇಬ್ರೇ,
ಇಮಾಮ್ ಸಾಹೇಬ್ರೆ,
ರತನ್ ಲಾಲನಿಗೆ ನೀನು ಮಾರಿಕೊಂಡ ಮಗಳು, ಗರತಿಯ ಗರ್ಭದಲ್ಲಿ ಜನಿಸಿದ್ದರೂ ಸಮಾಜದಲ್ಲಿ ವೇಶ್ಯೆಯಾಗಿ ನಿಂತ ಮಗಳು.
ರತನ್ ಲಾಲ್
ವಿಷಕಂಠ, ನೋಡಿದೆಯೇನೋ ನೀನು ಮಾಡಿದ ತಪ್ಪಿನಿಂದ ನಿನ್ನ ಮಗಳು ಎಂಥ ಘೋರ ಶಿಕ್ಷೆಯನ್ನು ಅನುಭವಿಸಬೇಕಾಯಿತು ಅಂತ.
ಮಗಳೇ ಮಗಳೇ,
ಬರೋದಿಲ್ಲ. ಮಗಳೇ ಮಗಳಲ್ಲ, ಮಗಳೇ ಮಗಳೇ.
ಅಳ್ಕೊಂತಾನ ತಗೊಂಡ್ರೆ ಮಗಳೇ ಮಗಳೇ.
ಮತ್ತೆ ನಿನ್ಗೇನು ಬದಲಾವಣೆ
ಸ್ವಲ್ಪ ಇದಾಗದತ್ರಿ, ಇಂಥ ಪಾತ್ರ ಮಾಡಿಲ್ಲಲ್ಲ ಅದಕ್ಕೆ ಸ್ವಲ್ಪ.
ಒಟ್ಟು ಸೀರಿಯಸ್, ಒಟ್ಟು ಮುಖ ಅರಳಿಸ್ಬೇಡ್ರಿ. ಒಟ್ಟ ಅದೇನು ಪೂರ್ತಿ ಇನ್ವೆಲ್ ಆಗ್ಬೇಕು ಅದ್ರೊಳಗೆ.
ನಿಮ್ಮದು ಪೂರ್ತಿ ತೋರ್ಸದೇ ಇಲ್ಲಿ.
ಇಲ್ಲ, ಅದೇ ಅದನ್ನ ತಗೋಬೇಕಲ್ರಿ ಈಗ.
ನಗೋದು ಯಾವುದೇ ರೀತಿ ಇದು ಮಾಡಬೇಡ್ರಿ.
ಮಗಳೇ ಮಗಳೇ
ಇಲ್ಲ ನೋಡು. ಮಗಳೇ ಮಗಳೇ,
ಮಗಳೇ ಮಗಳೇ,
ನಿನ್ನ ಈ ಸ್ಥಿತಿಗೆ ಕಾರಣ ನಾನೇ.
ನಿನ್ನ ಈ ಸ್ಥಿತಿಗೆ ಕಾರಣ ನಾನೇ.
ಹೊಡಿಯಮ್ಮ, ಈ ನಿನ್ನ ಪಾಪಿ ತಂದೆಗೆ ಹೊಡಿ.
ಹೊಡೆಯಮ್ಮ, ಈ ನಿನ್ನ ಪಾಪಿ ತಂದೆಗೆ ಹೊಡೆ ಹೊಡೆ,
ಸರಿ, ಹೊಡಿ ಅಂದ್ರೆ ನಿನ್ನ ಸಿಟ್ಟು ತೀರುವರೆಗೆ ಹೊಡಿಯಮ್ಮ.
ನಿನ್ನ ಸಿಟ್ಟು ತೀರೋವರೆಗೂ ಹೊಡೆಯಮ್ಮ, ಹೊಡೆ ಹೊಡೆ ಹೊಡೆ.
ಬಿಟ್ಟು ಬಿಟ್ಟು. ಇಮಾಮ್ ಸಾಹೇಬ್ರೆ, ನೀವು ನನ್ನನ್ನ ಜೈಲಿನಿಂದ ಬಿಡಿಸಬಾರ್ದಾಗಿತ್ತು.
ಇಮಾಮ್ ಸಾಹೇಬ್ರೇ, ನೀವು ನನ್ನನ್ನ ಜೈಲಿನಿಂದ ಬಿಡಿಸಬಾರ್ದಾಗಿತ್ತು.
ಅಲ್ಲೇ ಮರುಗಿ ಮರುಗಿ ಸತ್ತು ಹೋಗ್ತಾ ಇದ್ದೆ ನಾನು.
ಅಲ್ಲೇ ಮರುಗಿ ಮರುಗಿ ಸತ್ತು ಹೋಗ್ತಾ ಇದ್ದೆ ನಾನು.
ವಿಷಕಂಠ, ಹೆಣ್ಣಿನ ಮಹತ್ವ ನಿನ್ನಂತ ಕೆಲವರಿಗೆ ಗೊತ್ತಿಲ್ಲಪ್ಪ. ನಮಗೆ ಜನ್ಮ ಕೊಟ್ಟವಳು ಹೆಣ್ಣು, ಬಾಳ ಸಂಗಾತಿಯಾಗಿ ಬರುವವಳು ಹೆಣ್ಣು.
ನಾಳೆ ನಾವು ಸತ್ತಾಗ,
ನಾಳೆ ನಾವು ಸತ್ತಾಗ ಹೃದಯ ತುಂಬಿ ಕಣ್ಣೀರು ಹಾಕುವವಳು ಹೆಣ್ಣು.
ನಾಳೆ ನಾವು ಸತ್ತಾಗ ಹೃದಯ ತುಂಬಿ ಕಣ್ಣೀರು ಹಾಕುವವಳು ಹೆಣ್ಣು.
ಹೆಣ್ಣಿನ ಮಹತ್ವ ಅಲ್ಲಿಂದ ಹೇಳ್ರಿ. ಒಂದು ಒಂದು ಪೀಸ್ಗಳು ಕೊಡ್ರಿ ಮ್ಯೂಸಿಕ್.
ವಿಷಕಂಠ, ಹೆಣ್ಣಿನ ಮಹತ್ವ ಏನು ಅಂತ ನಿನ್ನಂಥವರಿಗೆ ಗೊತ್ತಿಲ್ಲವಪ್ಪ. ನಮ್ಮನ್ನು ಹೆತ್ತವಳು ಹೆಣ್ಣು, ಬಾಳ ಸಂಗಾತಿಯಾಗಿ ಬರುವವಳು ಹೆಣ್ಣು. ನಾಳೆ ನಾವು ಸತ್ತಾಗ ಹೃದಯ ತುಂಬಿ ಎರಡು ಕಣ್ಣೀರು ಹಾಕುವವಳು ಹೆಣ್ಣು. ಇದೊಂದು ಪೀಸ್.
ಅಂದಾಗ ಈ ಭೂಮಿ ಮೇಲೆ
ಅಂದ್ರೆ
ಅಂದ್ರೆ ನೀನು, ಅಂದ್ರೆ ನೀನು
ಅಂದರೆ ನೀನು
ನಿನ್ನ ಮಗಳು
ಇಮಾಮ್ ಸಾಹೇಬ್ರೇ,
ಇಮಾಮ್ ಸಾಹೇಬ್ರೆ.
ರತನ್ ಲಾಲನಿಗೆ ನೀನು ಮಾರಿಕೊಂಡ ಮಗಳು.
ರತನ್ ಲಾಲ್
ಗರತಿಯ ಗರ್ಭದಲ್ಲಿ ಜನಿಸಿದ್ದರೂ ಸಮಾಜದಲ್ಲಿ ವೇಶ್ಯೆಯಾಗಿ ನಿಂತ ಮಗಳು. ವಿಷಕಂಠ, ನೋಡಿದೆಯೇನು ನೀನು ಮಾಡಿದ ತಪ್ಪಿನಿಂದ ನಿನ್ನ ಮಗಳು ಎಂಥ ಘೋರ ಶಿಕ್ಷೆಯನ್ನು ಅನುಭವಿಸಬೇಕಾಯಿತು ಅಂತ.
ಮಗಳೇ ಮಗಳೇ,
ಅಳ್ಕೊಂತನ ತಗೊಂಡ್ರ.
ಮತ್ತೆ ನಿನ್ಗೇನು ಬದಲಾವಣೆ ಆಗೋದು?
ಮಗಳೇ ಮಗಳೇ, ಸ್ವಲ್ಪ ಇದಾಗದತ್ರಿ, ಇಂಥ ಪಾತ್ರ ಮಾಡಿಲ್ಲಲ್ಲ ಅದಕ್ಕೆ ಸ್ವಲ್ಪ.
ಒಟ್ಟು ಸೀರಿಯಸ್. ಒಟ್ಟು ಮುಖ ಅರಳಿಸ್ಬೇಡ್ರಿ. ಒಟ್ಟ ಅದೇನು ಪೂರ್ತಿ ಇನ್ವೆಲ್ ಆಗ್ಬೇಕಾದ್ರ ಒಳಗೆ
ನಿಮ್ಮದು ಪೂರ್ತಿ ತೋರ್ಸದೇ ಇಲ್ಲಿ.
ಇಲ್ಲ, ಅದೇ ಅದನ್ನ ತಗೋಬೇಕಲ್ರಿ ಈಗ.
ನಗೋದು ಯಾವುದೇ ರೀತಿ ಇದು ಮಾಡಬೇಡ್ರಿ ಒಟ್ಟು.
ಮಗಳೇ ಮಗಳೇ
ಇಲ್ಲ ನೋಡು, ಮಗಳೇ ಮಗಳೇ,
ಮಗಳೇ ಮಗಳೇ,
ನಿನ್ನ ಈ ಸ್ಥಿತಿಗೆ ಕಾರಣ ನಾನೇ.
ನಿನ್ನ ಈ ಸ್ಥಿತಿಗೆ ಕಾರಣ ನಾನೇ.
ಹೊಡಿಯಮ್ಮ, ಈ ನಿನ್ನ ಪಾಪಿ ತಂದೆಗೆ ಹೊಡಿ.
ಹೊಡೆಯಮ್ಮ, ಈ ನಿನ್ನ ಪಾಪಿ ತಂದೆಗೆ ಹೊಡೆ ಹೊಡೆ,
ಸರಿ, ಹೊಡಿ ಅಂದ್ರೆ ನಿನ್ನ ಸಿಟ್ಟು ತೀರುವರೆಗೆ ಹೊಡಿಯಮ್ಮ.
ನಿನ್ನ ಸಿಟ್ಟು ತೀರೋವರೆಗೂ ಹೊಡೆಯಮ್ಮ, ಹೊಡೆ ಹೊಡೆ ಹೊಡೆ.
ಬಿಟ್ಟು ಬಿಟ್ಟು. ಇಮಾಮ್ ಸಾಹೇಬ್ರೆ, ನೀವು ನನ್ನನ್ನ ಜೈಲಿನಿಂದ ಬಿಡಿಸಬಾರ್ದಾಗಿತ್ತು.
ಇಮಾಮ್ ಸಾಹೇಬ್ರೇ, ನೀವು ನನ್ನನ್ನ ಜೈಲಿನಿಂದ ಬಿಡಿಸಬಾರ್ದಾಗಿತ್ತು.
ಅಲ್ಲೇ ಮರುಗಿ ಮರುಗಿ ಸತ್ತು ಹೋಗ್ತಾ ಇದ್ದೆ ನಾನು.
ಅಲ್ಲೇ ಮರುಗಿ ಮರುಗಿ ಸತ್ತು ಹೋಗ್ತಾ ಇದ್ದೆ ನಾನು.
ವಿಷಕಂಠ, ಹೆಣ್ಣಿನ ಮಹತ್ವ ನಿನ್ನಂತ ಕೆಲವರಿಗೆ ಗೊತ್ತಿಲ್ಲಪ್ಪ. ನಮಗೆ ಜನ್ಮ ಕೊಟ್ಟವಳು ಹೆಣ್ಣು, ಬಾಳ ಸಂಗಾತಿಯಾಗಿ ಬರುವವಳು ಹೆಣ್ಣು. ನಾಳೆ ನಾವು ಸತ್ತಾಗ,
ನಾಳೆ ನಾವು ಸತ್ತಾಗ ಹೃದಯ ತುಂಬಿ ಕಣ್ಣೀರು ಹಾಕುವವಳು ಹೆಣ್ಣು.
ನಾಳೆ ನಾವು ಸತ್ತಾಗ ಹೃದಯ ತುಂಬಿ ಕಣ್ಣೀರು ಹಾಕುವವಳು ಹೆಣ್ಣು.
ಹೆಣ್ಣಿನ ಮಹತ್ವ ಅಲ್ಲಿಂದ ಹೇಳ್ರಿ. ಒಂದು ಒಂದು ಪೀಸ್ಗಳು ಕೊಡ್ರಿ ಮ್ಯೂಸಿಕ್.
ವಿಷಕಂಠ, ಹೆಣ್ಣಿನ ಮಹತ್ವ ಏನು ಅಂತ ನಿನ್ನಂಥವರಿಗೆ ಗೊತ್ತಿಲ್ಲವಪ್ಪ. ನಮ್ಮನ್ನು ಹೆತ್ತವಳು ಹೆಣ್ಣು, ಬಾಳ ಸಂಗಾತಿಯಾಗಿ ಬರುವವಳು ಹೆಣ್ಣು. ನಾಳೆ ನಾವು ಸತ್ತಾಗ ಹೃದಯ ತುಂಬಿ ಎರಡು ಕಣ್ಣೀರು ಹಾಕುವವಳು ಹೆಣ್ಣು.
ಇದೊಂದು ಪೀಸ್.
ಅಂದಾಗ ಈ ಭೂಮಿ ಮೇಲೆ ಹೆಣ್ಣಿನ ಸ್ಥಾನ ಎಷ್ಟು ದೊಡ್ಡದು ಅಂತ
ಅಂದಾಗ ಈ ಭೂಮಿಯ ಮೇಲೆ ಹೆಣ್ಣಿನ ಸ್ಥಾನ ಎಷ್ಟು ದೊಡ್ಡದು ಅಂತ
ನೀನೇ ತಿಳಿದುಕೋ.
ನೀನೇ ತಿಳಿದುಕೋ.
ಹೆಣ್ಣಿನ ಮಹತ್ವವನ್ನು ಅರಿಯದ ಮಂದಮತಿಗಳಿಗೆ ನೀನು ಪಾಠ ಆಗಬೇಕು.
ಹೆಣ್ಣಿನ ಮಹತ್ವವನ್ನು ತಿಳಿಯದ ಮಂದಮತಿಗಳಿಗೆ ನೀನು ಪಾಠವಾಗಬೇಕು.
ಬಿಟ್ರೆ ನೀನು ಮಗು ಮಾಲಾ,
ಮಗು ಮಾಲಾ, ಎಷ್ಟೇ ಆಗಲಿ ಅವನು ನಿನಗೆ ಜನ್ಮ ಕೊಟ್ಟ ತಂದೆಯಮ್ಮ. ಪಶ್ಚಾತ್ತಾಪದಿಂದ ಪರಿಶುದ್ಧನಾಗಿದ್ದಾನೆ. ಒಂದು ಸಲ, ಒಂದೇ ಒಂದು ಸಲ ನಿನ್ನ ತಂದೆಯ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಮ್ಮ.
ಅಪ್ಪ,
ಮಗಳೇ, ಮಗಳೇ,
ಅಪ್ಪ,
ಇಲ್ಲಿ ನೋಡು, ಕೆಳಗೆ ಬಗ್ಗಿದ ನಿನ್ನ ಮಗಳೇ ಅಂತಂದ್ರೆ ಎತ್ತಬೇಕು, ಎತ್ತಬೇಕು, ಎತ್ಕೋಬೇಕು. ಬಾ, ಕಾಲ್ ಬಿದ್ದಾಗ ಸುಮ್ ಬಿಡ್ತಾರಲ್ಲ.
ಅಪ್ಪ, ಅಪ್ಪ,
ಮಗಳೇ, ಮಗಳೇ, ಮಗಳೇ.
ಮುಂದೇನು?
ಇಲ್ಲ, ಇಮಾಮ್ ಸಾಹೇಬ್ ಅವ್ರ ಕಾಲು ಮುಗಿದ್ಮೇಲೆ ಅವ್ರು ಕೇಳ್ಬೇಕು ನೀವು.
ಹ್ಮ್
ಇಮಾಮ್ ಸಾಹೇಬ್ರೆ, ನನ್ನ ಇನ್ನೊಂದು ಮಗಳು.
ಹ್ಮ್ ಇದು ತಡಿ ತಡಿ ತಡಿ, ನಾನು ನೋಡ್ಲಾರ್ದು ಹೇಳ್ಕೊಡಕತ್ತೀನಿ, ಹಂಗಾಗಿ ಮಗಳು ಕಂಡು ಹ್ಞೂ ಅಪ್ಪ ಅಂದ್ರೆ ಇಮಾಮ್ ಭಯ್ಯ, ನನ್ನ ನನ್ನ ಇನ್ನೊಬ್ಬಳು ಮಗಳು ಎಲ್ಲಿದ್ದಾಳೆ?
ಅವರು ಬಿದ್ದಾದ್ಮೇಲೆ ಇನ್ನೊಂದು ಮಗಳ ಬಗ್ಗೆ ಕೇಳಬೇಕು. ಭಯ್ಯ, ಭಯ್ಯ, ನನ್ನ ಇನ್ನೊಬ್ಬಳು ಮಗಳು ಎಲ್ಲಿದ್ದಾಳೆ?
ಇವಳೇ, ಇವಳೇ ನಿನ್ನ ಮೊದಲನೇ ಮಗಳು. ಶಿಲಾ, ನಮಸ್ಕಾರ.
ಇಲ್ಲ ಇಲ್ಲ, ಅಷ್ಟೇ ರೀ.
ಅಷ್ಟೇ ಅಲ್ಲ,
ಹಾ, ಇವಳೇ ನಿನ್ನ ಮೊದಲ ಮಗಳು.
ಇವಳೇ ನಿನ್ನ ಮೊದಲ ಮಗಳು.
ಮಗಳೇ, ದಯವಿಟ್ಟು ನನ್ನ ಅಪರಾಧ ಕ್ಷಮಿಸಮ್ಮ.
ಮಗಳೇ, ದಯವಿಟ್ಟು ನನ್ನ ಅಪರಾಧ ಕ್ಷಮಿಸಮ್ಮ, ಕ್ಷಮಿಸು.
ನಾನು ಮಾಡಿದ ತಪ್ಪಿಗೆ 25 ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಬಂದಿದ್ದೀನಿ. ಇನ್ನೇನ್ ಮಾಡಬೇಡ ನೀ. ಇಲ್ಲ ಮಗಳೇ, ದಯವಿಟ್ಟು ನನ್ನ ಅಪರಾಧ ಕ್ಷಮಿಸಿಬಿಡಮ್ಮ.
ಇಲ್ಲ
ನಾನು ಮಾಡಿದ ತಪ್ಪಿಗೆ 25 ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಬಂದಿದ್ದೇನಮ್ಮ ನಾನು.
ಮಗಳೇ, ದಯವಿಟ್ಟು ನಾನು ಮಾಡಿದ ಅಪರಾಧ ಕ್ಷಮಿಸಿ ಬಿಡಮ್ಮ.
ಇನ್ನು ಮುಂದೆ
ನಾನು ಮಾಡಿದ ತಪ್ಪಿಗೆ 25 ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಬಂದಿದ್ದೇನಮ್ಮ.
ಅಪ್ಪ, ನೀನೆಷ್ಟು ವರ್ಷ ಶಿಕ್ಷೆ ಅನುಭವಿಸಿದರೇನು?
ಅಪ್ಪ, ನೀನು ಎಷ್ಟು ವರ್ಷ ಶಿಕ್ಷೆ ಅನುಭವಿಸಿದ್ರೇನು?
ನಿನ್ನಿಂದ ಕೊಲೆಗೀಡಾದ ನನ್ನ ತಾಯಿ ಮತ್ತೆ ಬರ್ತಾಳೇನಪ್ಪ?
ನಿನ್ನಿಂದ ಕೊಲೆಗೀಡಾದ ನನ್ನ ತಾಯಿ ಮತ್ತೆ ಬರ್ತಾಳೇನಪ್ಪ?
ನೀವಿಬ್ರು ಕ್ಷಮಿಸಲಾರದಂತ ಅಪರಾಧ ಮಾಡಿದ್ದೇನಮ್ಮ ನಾನು.
ನೀವಿಬ್ರು ಕ್ಷಮಿಸಲಾರದಂತ ಅಪರಾಧ ಮಾಡಿದ್ದೇನೋ ನಿಜಮ್ಮ.
ಆದ್ರೆ ನಿಮ್ಮ ತಾಯಿಯನ್ನು ನಾನು ಕೊಂದಿಲ್ಲಮ್ಮ, ಕೊಂದಿಲ್ಲ.
ಆದ್ರೆ ನಿಮ್ಮ ತಾಯಿಯನ್ನ ನಾನು ಕೊಂದಿಲ್ಲಮ್ಮ, ಕೊಂದಿಲ್ಲ.
ಮತ್ತೆ ಸುಳ್ಳು ಬೊಗಳ್ತೇನೋ ಚಾಂಡಾಲ?
ಮಾವ, ಮಕ್ಕಳನ್ನು ಮಾರಿಕೊಂಡ ನನ್ನಂಥ ಪಾಪಿಯೊಂದಿಗೆ ಬದುಕಬಾರದು ಅಂತ,
ಬಾವಾ, ಮಕ್ಕಳನ್ನ ಮಾರಿಕೊಂಡ ನನ್ನಂತಹ ಪಾಪಿಯೊಂದಿಗೆ ಬದುಕಬಾರದು ಅಂತ
ತನ್ನ ಕೈಯಲ್ಲಿದ್ದ ಚೂರಿಯನ್ನು ಕಸಿದುಕೊಂಡು,
ನನ್ನ ಕೈಯಲ್ಲಿದ್ದ ಚೂರಿಯನ್ನ ಕಸಿದುಕೊಂಡು
ತನ್ನ ಹೊಟ್ಟೆಗೆ ತಾನೇ ಇರಿದುಕೊಂಡು ಪ್ರಾಣ ಬಿಟ್ಲು.
ತನ್ನ ಹೊಟ್ಟೆಗೆ ತಾನೇ ಇರಿದುಕೊಂಡು ಪ್ರಾಣ ಬಿಟ್ಲು.
ಅವಳ ಹೊಟ್ಟೆಯಿಂದ ನಾನು ಚೂರಿ ತೆಗೆಯುವಷ್ಟರಲ್ಲಿ,
ಅವಳ ಹೊಟ್ಟೆಯಿಂದ ನಾನು ಚೂರಿ ತೆಗೆಯುವಷ್ಟರಲ್ಲಿ ನೀವು ಪೊಲೀಸರನ್ನ ಕರ್ಕೊಂಡು ಬಂದ್ರಿ.
ನೀವು ಪೊಲೀಸರನ್ನ ಕರ್ಕೊಂಡು ಬಂದ್ರಿ. ಇದು
ಇದು
ನಿಜವಾಗಿ ನಡೆದ ಘಟನೆ.
ಇದು ನಿಜವಾಗಿ ನಡೆದ ಘಟನೆ.
ನಡೆದದ್ದೆಲ್ಲ ಮರ್ತು ಬಿಡ್ರಪ್ಪ ವಿಷಕಂಠ, ನಡೆದದ್ದೆಲ್ಲ ಮರ್ತು ಬಿಡ್ರಿ.
ನಡೆದದ್ದೆಲ್ಲ ವಿಷಕಂಠ, ನಡೆದದ್ದೆಲ್ಲ ಮರ್ತು ಬಿಡ್ರಿ.
ಶಿವನಗೌಡ,
ಶಿವನಗೌಡ, ಇವನು
ಇವರು ನಿನ್ನ ಸೋದರ ಮಾವ.
ವಿಷಕಂಠ, ಇವರು ನಿನ್ನ ಸೋದರ ಮಾವ.
ಅಲ್ಲಲ್ಲ, ಶಿವನಗೌಡ.
ಶಿವನಗೌಡ,
ಅಲ್ಲಿ ನೋಡ್ರಿ ವಿಷಕಂಠ, ನಡೆದದ್ದೆಲ್ಲ ಮರ್ತು ಬಿಡ್ರಿ.
ವಿಷಕಂಠ, ವಿಷಕಂಠ, ನಡೆದದ್ದೆಲ್ಲ ಮರೆತು ಬಿಡ್ರಪ್ಪ.
ಶಿವನಗೌಡ.
ಶಿವನಗೌಡ.